ಸೊ ಗೆಳೆಯರೇ, ಈಗ ನಾನು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಕವರೇಜ್ ಮಾಡೋದಕ್ಕೆ ಒಂದು ಅತ್ಯಂತ ಎತ್ತರದ ಸ್ಥಳಕ್ಕೆ ಬಂದಿದ್ದೇನೆ. ತಾವು ನೋಡ್ಬೋದು, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಹುಶಃ ಬಂದಿರ್ಬೋದು, ಡಿ.ಕೆ. ಶಿವಕುಮಾರ್ ಅವರು. ಈಗ ತಾನೇ ಶ್ರೀರಾಮುಲು ಅವರು ಮಾತಾಡಿದರು. ಸೊ ಇಲ್ಲಿ ನೀವು ಜನ ಸಾಗರವನ್ನು ನೋಡ್ಬೋದು. ಲಕ್ಷಾಂತರ ಜನ ಅಜ್ಜನ ಜಾತ್ರೆಗೆ ಬಂದಿದ್ದಾರೆ. ಸೊ ಇಲ್ಲಿ ಡ್ರೋನ್ ಮೂಲಕ ಕವರೇಜ್ ಮಾಡ್ತಾ ಇದ್ದಾರೆ. ಹಲವಾರು ಪತ್ರಕರ್ತ ಮಿತ್ರರು ಇಲ್ಲಿ ಇದ್ದಾರೆ. ಈ ಕಡೆ ನೋಡಿ, ಸಾಗರ, ಜನಸಾಗರ, ಸಾವಿರ, ಲಕ್ಷ ಲಕ್ಷಾಂತರ ಜನ ಬಂದು ಅಜ್ಜನ ಜಾತ್ರೆಯನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಬೇರೆ ಬೇರೆ ಪತ್ರಕರ್ತರು ಇಲ್ಲಿ ಬಂದು ಡ್ರೋನ್ ಕವರೇಜ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ರಥೋತ್ಸವ ಜರುಗಲಿದೆ. ಜಿಲ್ಲಾಡಳಿತ ಕಡೆಯಿಂದ ಭಾಷಣ ನಡೀತಾ ಇದೆ. ಇಲ್ಲಿ ಜನಸಮೂಹವನ್ನು ನೋಡ್ಬೋದು ನೀವು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಾನು ಇನ್ನೊಂದು ವಿಡಿಯೋದಲ್ಲಿ ರಥೋತ್ಸವ ಪ್ರಾರಂಭ ಆದ್ಮೇಲೆ ಅದನ್ನು ನಾನು ಕವರೇಜ್ ಮಾಡ್ತೇನೆ.